ನಮಸ್ಕಾರ, DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೌರ್ಗಸ್ತಿ. ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಡೋಣಿ ನದಿ ಸೇತುವೆ ಮೇಲೆ ಬೈಕ್ ಸವಾರರು ಹೋಗಿರುವುದರಿಂದ ನೀರಿನ ರಭಸಕ್ಕೆ ಬೈಕ್ ಸವಾರರು ಇಬ್ಬರು ನೀರಿನಲ್ಲಿ ಕೊಚ್ಚಿ ಹೋದ ಘಟನೆಯಲ್ಲಿ ಒಬ್ಬ ಮಹಾಂತೇಶ ಹೊಸನೂರು ಪ್ರಾಣಾಪಾಯದಿಂದ ಪಾರಾಗಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಇನ್ನೊಬ್ಬ ಸಂತೋಷ್ ಹಡಪದಂತ ಕೊಚ್ಚಿ ಹೋಗಿರುತ್ತಾರೆ. ಅಗ್ನಿಶಾಮಕ ಸಿಬ್ಬಂದಿ ವರ್ಗದವರು ಹಾಗೂ ಮೀನುಗಾರರಿಂದ ಹುಡುಕಾಟ ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ತಹಶೀಲ್ದಾರರಾದ ಶ್ರೀಮತಿ ಡಾಕ್ಟರ್ ವಿನಯ ಹೂಗಾರ್, ಪೊಲೀಸ್ ಠಾಣೆಯ ಪಿಎಸ್ಐ ಶ್ರೀಮತಿ ಜ್ಯೋತಿ ಕೋತ್ ಮೇಡಂ, ಪೊಲೀಸ್ ಸಿಬ್ಬಂದಿ ವರ್ಗದವರು ಹಾಗೂ ಅಗ್ನಿಶಾಮಕ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ವರದಿ ಡಿಎಂಎಸ್ ವಾಯ್ಸ್ ತಾಳಿಕೋಟಿ, ನಿಮ್ಮದೇ ಧ್ವನಿ.
ಈ ವಿಷಯನ ನಮ್ಮ ಸಿಬ್ಬಂದಿಯವರಾದ ಶಂಕರಗೌಡ ನರ್ಸಿಂಗ್ ಅವ್ರಿಗೆ ಒಂದು ಫೋನ್ ಬಂದರೆ, ಈಗ ಅವರು ಸ್ವಂತ ಹೊರಡಿಗೆಯವರೇ ಅವರು, ನಮ್ಮ ಶಂಕರಗೌಡರು. ಅವ್ರು ತಮ್ಮ ಊರವರೇ ಅಂತ ಹೇಳಿ ಅವ್ರಿಗೆ ಫೋನ್ ಹಚ್ಚಿ, ಈಗ ಬೈಕ್ ಮೇಲೆ ನಾವು ಅಲ್ಲಿ ದೋಣಿ ದಾಟುವಾಗ ಇಬ್ಬರು ಜರದು ಹೋಗ್ಯಾರ ನೀರಲ್ಲಿ ಅಂತ ಹೇಳಿ ಏನದ ಸುದ್ದಿ ವಿಷಯ ತಿಳಿದ ತಕ್ಷಣ ನಾವು ಬಂದಿವ್ರೆ. ಬಂದು ನೋಡ್ಲಕ್ಕಾಗಿ ನಾವು ಈ ದಂಡೆಗಿದ್ದೀವಿ. ಈ ದಂಡೆಗಿದ್ದು ನಾವು ಹಗ್ಗದ ಮೂಲಕ ಹಾಕಿ ಏನದ ನಾವು ಕಾರ್ಯಾಚರಣೆ ನಡೆಸಬೇಕಂತ ಪ್ರಯತ್ನ ಮಾಡಿದ್ವಿ. ನೀರಿನ ಒತ್ತಡ ಐತ್ರಿ. ಒತ್ತಡ ಇದ್ದ ಸಂಬಂಧ ಆ ಸೈಡ್ ಏನದ ಅವ ಏನು ಬಿದ್ದ ವ್ಯಕ್ತಿ ಇದ್ನಲ್ರಿ, ಅವ್ನು ತಂತಿ ಹಿಡ್ಕೊಂಡು ಅಲ್ಲಿ ನಿಂತಿದ್ದ. ಅಲ್ಲಿ ಅಲ್ಲಿ ನಿಂತ ಟೈಮ್ದಾಗ ಅಲ್ಲಿ ಸಾರ್ವಜನಿಕರು ಒಂದು ನಾಲ್ಕು ಮಂದಿ ಇದ್ರು ಆ ಸೈಡ್. ಅದಕ್ಕೆ ಅವ್ರಿಗೆ ಏನು ಹೇಳಿದ್ವಿ ನಾವು, ನೀವು ಹಗ್ಗ ತೊಗೊಂಡು ಇನ್ನೊಂದು ಸ್ವಲ್ಪ ಒಂದು ನಾಲ್ಕು ನಾಲ್ಕು ಹೆಜ್ಜೆ ಮುಂದೆ ಬರ್ರಿ. ಮುಂದೆ ಬಂದ ಕೇಸ್ ಏನದ ಅವನ್ನ ಸೇವ್ ಮಾಡ್ಕೊಂಡು ಕೇಸ್ ಏನದ ನಾವು ಈ ದಂಡಿಂದ ಆಚೆ ಪಾರಕ್ಕೆ ನಮ್ಗೆ ಆಗಲಿಲ್ಲ. ಅದಕ್ಕಾಗಿ ನಾವು ಈ ದಂಡಿದ್ದ ಅವ್ನಿಗೆ ಧೈರ್ಯ ಹೇಳಿ, ನೀನು ನಿಂತ್ಕೊಳ್ಳಪ್ಪ ಅಂತ ಅವ್ನು ನೀರಾಗ ಹೇಳಿ, ಅವ್ನು ಮುಂದೆ ಅವ್ರು ಸಾರ್ವಜನಿಕ ಹೊರ ನಿಂತಾರ್ರಿ. ಅವ್ರಿಗೆ ಹೇಳಿ ಕೇಸ್ ಏನದ ಅವನು ಇದು ಮಾಡ್ಕೊಂಡು ರಕ್ಷಣೆ ಮಾಡಿ ಕೇಸ್ ಹೊರಗೆ ತಂದು ಅವನ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಕಳಿಸಿದ್ರು.
ಸರ್, ತಾವು ದೋಣಿ ನದಿಗೆ ಬರುವವರೆಗೂ ಆ ವ್ಯಕ್ತಿ ನೀರಲ್ಲೇ ಇದ್ನೋ, ಯಾರು ಸಾರ್ವಜನಿಕರು ತಂದಿದ್ರು?
ನೀರಲ್ಲೇ ನೀರಲ್ಲೇ ಇದ್ದು ಕಂಟಿ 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 ಸಹಾಯದಿಂದ ಹಿಡ್ಕೊಂಡು
ನಾವು ಬಂದ ಮೇಲೆ ಹಿಡ್ಕೊಂಡು ನಿಂತಿದ್ದೀನಿ ಅವನು.
ಕಾರ್ಯಾಚರಣೆ ಮಾಡ್ತಾ ಇದ್ರು.
ಆ ದಂಡಿಗೆ ಸ್ವಲ್ಪ ಸಮೀಪ ಇದ್ದೀನಿ ಅವನು.
ಹಾಂ.
ಸಮೀಪ ಇದ್ದಿಲ್ಲ ಏನು ಮಾಡಿದ್ವಿ, ಅವ್ರಿಗೆ ಸಿವಿಲ್ದವ್ರಿಗೆ ಏನು ಹೇಳಿದೇವ್ರಿ, ನೀವು ಹಗ್ಗ ಹೋಗಿರಪ್ಪ, ಒಂದು ಅಲ್ಲೇ ನಿಂತು ನಾವು ಮಂತ್ ನೀ ಇದು ಹೊಡ್ಯಕ್ಕೆ ಹೋಗ್ಬೇಡ, ಸಿವಿಲ್ದವ್ರು ಹೊರಗೆ ಹೋಗೋ ಹಗ್ಗ ಹೋಗಿತಾರೆ ನೀವು.
ಅವ್ನು ಧೈರ್ಯ ತುಂಬಿದ್ವಿ ಅವ್ನು.
ಅವು ಹಗ್ಗ ಹೋಗಿ ಆದ್ರೆ ಆದ್ರೂ ಹಗ್ಗ ಬಿಡಾಕತ್ತಿದ್ದಾನೆ ಅವನ ಸ್ಪೀಡಿಗೆ ನಾ ಹಿಡ್ಕೊಂಡು ಹೋಗ್ತೈತೆ. ಮತ್ತು ಅವ್ರು ಸಮೀಪ ಬಂದಿರ ಹಗ್ಗ ಹೋದ್ರಿ, ಅವ್ರು ಪಾರ್ ಮಾಡ್ಕೊಂಡು ಬಂದ್ರಿ. ಪಾರ್ ಮಾಡ್ಕೊಂಡು ಬಂದು ಆ ಕಡೆ ದಂಡಿಗೆ ಬಂದ್ರಿ. ದಂಡಿಗೆ ಬರೋಣ ಒಂದು ಅನುಗ್ರಹ ಹಾಸ್ಪಿಟಲ್ ಇದು ಬಸ್ ಬರಕತ್ತಿತ್ತು ರೀ. ಮತ್ತು ನಮ್ಮ ಸರ್ ಹೋಗಿ ಅನುಗ್ರಹ ಹಾಸ್ಪಿಟಲ್ ಅದು ಬಸ್ನ್ಯಾಗ ಬಂದು ಆ ಸರ್ಕಾರಿ ದವಾಖಾನೆಗೆ ಅಡ್ಮಿಟ್ ಮಾಡಿದ್ವಿ.
ಅಡ್ಮಿಟ್ ಮಾಡಿವ್ರಿ. ಅವ್ನಿಗೆಲ್ಲ ಟ್ರೀಟ್ಮೆಂಟ್ ಕೊಡ್ತೀವಿ, ಊಟ ಕೊಡ್ತೀವಿ ರೀ, ಆರಾಮದ ನಾವು.
ಟ್ರೀಟ್ಮೆಂಟ್ ಕೊಡಿಸಾರ್ರಿ. ಆರಾಮ.
ಸರಿ.
ಅವ್ನು ಧೈರ್ಯ ತುಂಬಿವ್ರಿ.
ಹ್ಞೂ ಹ್ಞೂ.
ಆದ್ರೆ ಇನ್ನೊಬ್ಬರು ಕಾರ್ಯಾಚರಣೆಗಾಗಿ ಏನದ ಮೀನುಗಾರರನ್ನ ಕಳಿಸಿವ್ರೆ.
ಹಾಂ
ಅವ್ರು ಕಳಿಸಿ ಕಿಸಿಯಿಂದ ಅವ್ರಿಗೆ ಏನು ಮಾಹಿತಿ ತೊಗೊಂಡ್ಬರ್ತಾರೆ ನೋಡೋಣ. ಮತ್ತು ಇಲ್ಲಿ ಕಂತಾರೆ ಇವತ್ತು ಕತ್ತಲಾಯ್ತಂದ್ರೆ ಮತ್ತೆ ನಾಳೆ ಬೆಳಗ್ಗೆ ಕಾರ್ಯಾಚರಣೆಯನ್ನು ಸ್ಟಾರ್ಟ್ ಮಾಡ್ತಾರೆ.
ಸರ್, ಈಗ ಆ ದೋಣಿಯಲ್ಲಿ ಹರಿದು ಹೋದಂಥ ವ್ಯಕ್ತಿ ಎಲ್ಲೇ ಎಲ್ಲರೇ ಜಾಲಿ ಹಿಡ್ಕೊಂಡು ನಿಂತಿ ನಿಂತಿರ್ಬೋದು, ಏನೋ ಹರಿದು ಹೋದ.
ಇಲ್ಲ, ನೀ ಅವ.
ಆ ಅದಕ್ಕೆ ಚಾನ್ಸ್ ಅಂದ್ರೆ ಈಗ ಅವ್ರು ಈಗೇನು ಮೀನುಗಾರ ಹೋಗಿರಲ್ರಿ, ಆ ಮೀನುಗಾರ ಹೋದಾಗ ಅವ್ರು ಎಲ್ಲರೂ ಎರಡು ಸೈಡ್ ಹೋಗ್ತಾರೆ. ಅವ್ರು ಬದುರ್ಕೋತಾನೆ ಹೋಗ್ತಾರೆ.
ಹ್ಞೂ.
ಅವ್ರು ಸಂತು ಹಡಪದಂತ ಅವನು ವ್ಯಕ್ತಿ ಹೆಸರನ್ನೇ ಕೂಗ್ಕೋತ ಹೋಗ್ತಾರೆ.
ಹಾಂ
ಅವ ಇದ್ರೆ ಅವ ಏನು ಕೊಟ್ಟನಂದ್ರೆ, ಅವ ದನಿ ಕೊಟ್ಟನಂದ್ರೆ ಅವ್ರು ಸೇವೆ ಮಾಡ್ಕೊಂಡ್ ಬರುವಂತ ಅವರು ಅಲ್ಲಿ ಒಂದು ಇದು ಅದ್ರಿ ಆತ್ಮವಿಶ್ವಾಸ ಅದ ನಮ್ಮ ಮೀನುಗಾರರಿಗೆ. ಆದ್ರೆ ಏನದ ಅವ್ರು ಒಂದು ಹೋಗಿ ಕೊಡ್ಲಿಕ್ಕಂತ ಒಂದು ಸರಿ ಹೋಗಿ ಬಂದಾರ. ಈಗ ಈಗ ಎಣ್ಣೆ ಸಲ ಕಳಿಸಿದ್ರೆ ಏನಾಗ್ತದಲ್ಲ, ಅವ್ರು ಹೋಗಿ ಬಳೆ ಬರ್ತಾರೆ, ವೇಟ್ ಮಾಡೋದು.
ಸರ್, ಈಗ ನಿಮ್ಮ ಕಾರ್ಯಾಚರಣೆ ರಾತ್ರಿನೂ ಮಾಡ್ತೀರಿ?
ರಾತ್ರಿ ಈ ಸರ್ ಕತ್ಲಾಗಿ ಸ್ಥಗಿತ ಮಾಡ್ತಾರೆ.
ಮತ್ತು ನಾಳೆ ಬೆಳಗ್ಗೆ.
Thank you sir. ಈ ಡೋಣಿ ನದಿಯಲ್ಲಿ ಇಬ್ಬರು ಹರಿದು ಹೋಗುವಂಥ ಘಟನೆ ಆಗೈತೆ. ಆ ವಿಷಯ ಕುರಿತು ನಿಮಗೆ ನಿಮ್ಮ ಗಮನಕ್ಕೆ ಯಾವಾಗ ಬಂತು?
ಈಗ ನೋಡ್ರಿ, ಟೂ ಓ ಕ್ಲಾಕ್ ಹಿಂಗೆ ದೋಣಿ ಇಲ್ಲಿ ಬರತೈತೆ ಅಂತ ಅಂದ ತಕ್ಷಣ ನಾವು ಪೊಲೀಸವ್ರಿಗೆ ಇನ್ಫಾರ್ಮ್ ಮಾಡಿ ಹೇಳಿದ್ವಿ, ಎರಡು ಕಡೆ ಬ್ಯಾರಿಕೇಡ್ ಹಾಕಂತೇಳಿ. ಅವರು ಎರಡು ಕಡೆ ಬ್ಯಾರಿಕೇಡ್ ಹಾಕಿದ್ರು.
ಇಲ್ಲಿ ಡೋಣಿ ಮೇಲೆ ಬಿಜಾಪುರ ಡೋಣಿ.
ಪೊಲೀಸ್ ಸ್ಟಾಪ್ ಮಾಡೋದ್ರಾಗ ಅವ್ರು ಬೇಡ ಬೇಡ ಅಂತ ಬೆನ್ನ ಹತ್ತಿದ್ರು ಕೂಡ ಅವ್ರು ಬಂದು ಇಲ್ಲಿ ಗಾಡಿ ಹೊಡ್ಕೊಂಡು ಹೋಗಿ ಕೊಚ್ಕೊಂಡು ಹೋಗಿದ್ದೈತಿ.
ನೀವು ಎಲ್ಲಿದ್ದೀರಿ?
ಈಗ ಏನು ಕಾರ್ಯಾಚರಣೆ ನಡೆದೈತ್ರಿ ಅದು. ಒಬ್ಬ ಅಂತೂ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡೈತಿ, ಫಿಟ್ ಆ್ಯಂಡ್ ಫೈನ್ ಅದಾನವ, ಏನು ಹುಷಾರಿಲ್ಲ, ಆರಾಮದನ. ಸೊ ಇನ್ನೊಬ್ರು ಏನೈತಿ ಕೊಚ್ಕೊಂಡು ಹೋಗ್ಯಾರ. ಸೊ ಅವ್ರದ್ದು ಏನೈತಿ ಈಗ ಕಾರ್ಯಾಚರಣೆ ನಡೆದೈತಿ.
ಯಾವ ಊರು?
ಅವ್ರು ಒಡೊಡ್ಗಿಯವರು, ಸಂತೋಷ್ ಹಡಪದ್ ಅಂತ ಹೇಳಿ ಮೂವತ್ತೆರಡು ವಯಸ್ಸಿನವ್ರು ಇದ್ದಾರೆ.
ಈಗ ಸಿಗ್ಲಾರ್ದವ್ರು
ಹಾಂ, ಸಿಗ್ಲಾರ್ದವ್ರು.
ಸಿಕ್ಕೋರೆ ಸರ್.
ಸಿಕ್ಕೋರ ಹೆಸರೇನು?
ಸಿಕ್ಕವ್ರು ಗೊತ್ತ
ಮಾಂತೇಶ್ ಹೊಸಗೌಡ್ರು. ಅವ್ರು ಆರಾಮದಾರ.
ನೋಡ್ರಿ.
ಎಂಟು ಎಂಟು ಒಂಬತ್ತು ಆಗುತ್ತೆ ನೋಡ್ರಿ ಮೇಡಮ್. ಮಿನಿಮಮ್ ಎರಡು ತಾಸು. ಟಾರ್ಚ್ ನಂಬಲ್ಲಿ ಅದಾವ ಬಿಡ್ರಿ, ಟಾರ್ಚ್ ಒಂದು ಕೊಡ್ತೀರಿ ಮೇಡಮ್. ಅವ್ರು ಇವು ಇದು ಇದ್ರ ಹೆಂಗ ಇದು ಟಾರ್ಚ್ ಇದು ಇದು ಅದಾವ್ರಿ ನಮ್ಮಲ್ಲಿ.
ಸಣ್ಣ ಟಾರ್ಚ್ ಅದಾವ ಇಲ್ಲ ಮೇಡಮ್, ಟಾರ್ಚ್ ಸಣ್ಣ ಅದಾವ.
ಹಾಂ, ಸಣ್ಣ ಟಾರ್ಚ್ ಅದಾವ್ರಿ.
Focus focus
focus focus torch ಅದಾವ್ರಿ.
ಇಲ್ಲ ಮೇಡಮ್, ಟಾರ್ಚ್ ಹಾಕಿ ಮೇಡಮ್, ಸಣ್ಣ ಅದಾವ್ರಿ ಮೇಡಮ್ ಟಾರ್ಚ್. ಈಗ ಹೋಗಿ ಬರ್ಬೇಕಾದ್ರೆ ಒಂದು ತಾಸು ಮ್ಯಾಗ ಹೋಗ್ತಾರೆ ಮೇಡಮ್, ಒಂದು ಒಂದರಿಂದ ಒಂದೂವರೆ ತಾಸು.
ಎರಡು ತಾಸು ಬೇಕು ಸರ್.
ಅಲ್ಲ, ರಾತ್ರಿ ಕಾರ್ಯಾಚರಣೆ ಅದ ಹಿಂಗೆ. ಹೋಗಿ ಟೈಮಿಂಗ್ ಹೋಲ್ರಿ, ಅದೇನಿಲ್ರಿ.
ಅಲ್ಲ, ಎಷ್ಟೊತ್ತಿಗೆ ಸ್ಟಾರ್ಟ್ ಮಾಡಿದ್ರಿ?
ಇಲ್ರಿ, ನಾಲ್ಕೂವರೆಗೆ ರೀ, ನಾಲ್ಕೂವರೆಗೆ ರೀ. ಹ್ಞೂ, ದೀಡ್ ತಾಸು ಮುಂದೆ
ಮತ್ತೆ ಮೇಡಮ್ ಅವ್ರು ಹೊರಗೆ ಬರ್ಲಾಕ ಎಲ್ಲಿ ದಾರಿ ಇಲ್ರಿ, ಮತ್ತೆ ಮತ್ತೆ ಹಿಂಗಾಗತ್ತೆ ಸಮಸ್ಯೆ.
ಇಲ್ಲಿಗೆ ಬಂದು ಏ
ಸರಿ ಸರಿ.
ನಡಿ ಹಿಂದ್ ಸರಿ. ಏ ನಡಿ ಹಿಂದ್ ನಡಿ, ನಡಿ ಹಿಂದ್ ನಡಿ.
ಯಾರು ಬರ್ಲಿಲ್ರಿ.
ಅಲ್ರಿ, ಹಳ ಬಹಳ ದಂಡಿಗೆ.
ಅವ್ರು ಪೂರ ಹೊಲ ದಾಟಿಗೆ ಒದರ್ತಾರ, ನಾವು ಹೋಗ್ಬಿಟ್ರೆ ಒದರ್ತಾರೆ. ಅಲ್ಲಿಂದ ಯಾರು ಬರಕ್ ಸಾಧ್ಯ ಇಲ್ರಿ.
ಅಲ್ಲಿ ಮುಳು ಬೈಕರ್ದ ಅಲ್ಲಿ ಬರ್ತಾನ ಮನುಷ್ಯ.
ಇನ್ನೊಂದ್ ನೋಡ್.
ಲೈಫ್ ವೆಸ್ಟ್ ಹಾಕೊಳ್ರಿ.
ನಾವು ಕೊಡಮ್ ಕೊಡ್ತೀವಲ್ಲ, ಡ್ರಾಪ್ ಕೊಡ್ತೀವಿ ಬಾರ ಮರೆ, ಡ್ರಾಪ್
ಏ ಕೊಡ್ತೀನಿ ಬಾ ಈಗ ನಡಿ.
ಅಲ್ಲಲ್ಲ, ವಿತ್ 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 ಪ್ರೊಟೆಕ್ಷನ್ ಕಳ್ಸ್ರಿ ಇವ್ರನ್ನ.
ಕೊಡ್. ಇದು ಇಟ್ಟಲ್ಲ, ಇದು ಕೊಡಮ್ಮ ನಿನ್ಗೆ.
ವಿತ್ ಪ್ರೊಟೆಕ್ಷನ್ ಅವ್ರಂತೂ
ಲೈಫ್ ಜಾಕೆಟ್ ಕೊಡ್ಬೇಕು.
ಲೈಫ್ ಜಾಕೆಟ್ ಕೊಡಮ್ಮ.
ಲೈಫ್ ಜಾಕೆಟ್ ಹಾಕೊಂಡು ಹೋಗ್ಬೇಕು.
ಲೈಫ್ ಲೈಫ್ ಜಾಕೆಟ್ ಐತಿ, ಮತ್ತೇನು ಕೊಡಮ್ಮ ನಿನ್ಗೆ?
ಒಂದ್ ಮೊಬೈಲ್ ತಗೋರಿ ಇವ್ರೆ, ಮೊಬೈಲ್ ತಗೋರಿ. ಬಿದ್ರ ಹೊಸದ್ ಕೊಡ್ತೀನಿ.
ಇದು ಕೊಡಮ್ಮ, ಹಾಕೋದು ಬರ್ರಿ.
ಸಣ್ಣದೇ ನಿಂದ ಸ್ಕ್ರೀನ್ ಇದ್ರ ಮೊಬೈಲ್ ಕೊಡೋನಿ.
ಇದು ಏನು
ಏ ಅವ್ನ್ ಲೈಫ್ ಜಾಕೆಟ್ ಬೇಡ.
ಇದು ಕೊಡ್ರಿ, ಇದು ದುಡ್ಡಿನ ಕೊಡಿ ಟಾರ್ಚ
ಏ ತರಸ್ರಲ್ಲ ನಿಮ್ಮವ್ರು ಇವ್ರೆ ಫೈರ್ದವ್ರು ಲೈಫ್ ಜಾಕೆಟ್ ರೀ.
ಇಲ್ರಿ ಮೇಡಮ್, ಈಗ ಲೈಫ್ ಜಾಕೆಟ್ ಕೊಡೋ ಮತ್ತೆ ಅಲ್ಲಿಗೆ ಹೋಯ್ತರ್ಬೇಕ್ರಿ. ಈಗ ಇಟ್ಟಲ್ಲ, ಎರಡು ತಂದಿದ್ದೀವಿ, ಎರಡು ಕೊಟ್ಟಿವಿ. ಇಲ್ಲ ಇಲ್ಲಿ ಹೋಗಿ ಸ್ಟೇಷನ್ ಹೋಯ್ತರ್ಬೇಕಲ್ರಿ.
ಫೋನ್ ತಗೊಂಡಾರಿಲ್ರಿ ಅವ್ರು.
ತೊಗೊಂಡ್ರ ಫೋನ್ ತೊಗೊಂಡ್ರ. ಏ ಆದಷ್ಟು ಫಾಸ್ಟ್ ಹೋಗ್ರಿ ಸ್ವಲ್ಪ. ಏ ಭೀಮೋ, ತೂ ತಿಕಡೆ ಜಾತಿಯ.
ಮಡೋ ಮೊಲಾಲ ತೀನ್ ಪಾಸ್ ಕೆವ ಪಾಂಚ್
समोर जाने जाने वा पूरा हेव घेऊ गटर ಏನದು.
ಅದ್ರಾಗ ನೀರು ಆ ಕಡೆ ಮಾರಿ ಅದಲ್ರಿ.
ಇದ್ರ ಬಲ್ಲಿ ಅಲ್ಲಿ.
ಅಲ್ಲ, ನಾನು ಹೇಳಿದ್ದು ಎರಡು ಕಡೆ ದಂಡಿಗೆ.
ಏ ಸುರೇಶ್ ಭಾಯ್, ಅಂದ್ರೆ ಚೀರಡಿ ಮೇಡಮ್ ಇವರು ಮತ್ತೆ ಏನು ಮೆಟ್ಟೆ ಸಿಕ್ಕೊಂಡು ಏನೋ ತಿಳ್ಕೊಂಡು ಸಂತು ಸಂತು ಅಂತ ಅವಾಗ ಇವ್ರು ಕೊಟ್ಟು
ಸರಿ ಸ್ವಲ್ಪ ನಾಳೆದು ಏನು ಕೇಳ್ತಾರೆ ಕೇಳ್ತೀನಿ ನಾನು, ಅವ್ರು ಹೇಳ್ತಾರೆ. ಸರಿ, ಈ ಕಡೆ ಬರ್ರಿ. ಈ ಕಡೆ ಬರ್ರಿ ಗಾಡಿ.
ಆಯ್ತು, ಹೋಗಿ ಅದು ಟಾರ್ಚ್ ತಗೊಂಡು ಹೋಗಿ. ಸಂತೋಷ್ ಸಂತೋಷ್ ಮುಂದಿತ್ತಂದ್ರೆ ಅವ್ರು ತಡದ್ರು ಕೇಳಿಲ್ಲ ಸರ್, ಹೋಗ್ಯಾನ.
ಇಲ್ಲ, ಇಲ್ಲಿ ಏನೇ ಇಲ್ಲ. ಏ ಹಲೋ, ಈಗ ಹೊಂಟಿದ್ವಿ. ಬಸ್ನಾಗ ವಿಡಿಯೋ ಮಾಡ್ಕೊಂಡು ಬಿಡ್ತೀರಿ ನನಗೆ ಹಗ್ಗ ಹಾಕ ಹಗ್ಗ ಹಾಕ ಅಂತಾರ ಇಬ್ರು.
ಇಬ್ರು ಕೂಡ್ಬಾರ್ದು.
ಬರ್ಲಾರ್ದವನೇ ಬಂದಾನ ಈಗ.
ಕರ್ಲೇಸಲ್ಲ.
ಅಲ್ಲಿದ್ರೆ ಬಂದಾರಲ್ಲ ಅವ್ರು.
ಮುಟ್ಟು ಬೇಡ ಅವ್ನ್ ನಜೀರ್.
ಮೇಡಮ್.
ಒಬ್ಬ ಹೋಗ್ಯಾನಂತಲ್ರಿ. मैं क्या बोला तुला बात कई वीडियो कर लो क्या तुम लोग मैं यहाँ कई वीडियो ले पकड़ रहा हूँ। ये हमारे जरूर लगा।
ಬೈಕ್ ತಗೊಂಡ್ ಯಾರು ತಗೊಂಡ್ ಬೈಕ್ ತಗೊಂಡ್ ನಡ್ರಿ. ಬೈಕ್ ಯಾರು ಸ್ಟಾಪ್ ಮಾಡಬೇಡ್ರಿ, ಬ್ರಿಡ್ಜ್ ಮೇಲೆ ನಡ್ರಿ.
ವಿಡಿಯೋ ಬಿಡುங்க. वो इसका वीडियो.
ಬೈಕ್ ಸ್ಟಾಪ್ ಮಾಡಬೇಡ್ರಿ ಯಾರೋ, ಸುಮ್ಮನೆ.